1992ರ ಅಜ್ಮೀರ್ ಅತ್ಯಾಚಾರ ಹಗರಣವು ಸಾಮೂಹಿಕ ಅತ್ಯಾಚಾರ ಮತ್ತು ಬ್ಲ್ಯಾಕ್ಮೇಲಿಂಗ್ನ ಸರಣಿಯಾಗಿದ್ದು, ಇದರಲ್ಲಿ 11ರಿಂದ 20 ವರ್ಷ ವಯಸ್ಸಿನ ಅಪ್ರಾಪ್ತ ಹೆಣ್ಣು ಮಕ್ಕಳು ಹಾಗೂ 250ಕ್ಕೂ ಹೆಚ್ಚಿನ ವಿದ್ಯಾರ್ಥಿನಿಯರು ಸಾಮೂಹಿಕ ಅತ್ಯಾಚಾರ ಮತ್ತು ಬ್ಲ್ಯಾಕ್ಮೇಲಿಂಗ್ನ ಬಲಿಪಶುಗಳಾಗಿದ್ದರು ಎಂದು ವರದಿಯಾಗಿದೆ. ಫಾರೂಕ್ ಮತ್ತು ನಫೀಸ್ ಚಿಶ್ತಿ ನೇತೃತ್ವದ ಅಪರಾಧಿಗಳು ಅಜ್ಮೀರ್ ಶರೀಫ್ ದರ್ಗಾದ ಖಾದಿಮ್ ಕುಟುಂಬದ ವಿಸ್ತೃತ ಸದಸ್ಯರಾಗಿದ್ದರು ಮತ್ತು ಅಜ್ಮೀರ್ನ ಭಾರತೀಯ ಯುವ ಕಾಂಗ್ರೆಸ್ ನಾಯಕರಾಗಿದ್ದರು. 1992ರಲ್ಲಿ ಕೊನೆಗೊಂಡ ಹಲವಾರು ವರ್ಷಗಳಲ್ಲಿ ಅವರು ಬಲಿಪಶುಗಳನ್ನ ದೂರದ ತೋಟದ ಮನೆಗಳು ಅಥವಾ ಬಂಗಲೆಗಳಿಗೆ ಆಮಿಷ ಒಡ್ಡಿದ್ರು. ಅಲ್ಲಿ ಒಬ್ಬ ಅಥವಾ ಹಲವಾರು ಪುರುಷರು ಅವರ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿದ್ರು ಮತ್ತು ಮಹಿಳೆಯರು ಮಾತನಾಡಿದ್ದಂತೆ ತಡೆಯಲು ಬೆತ್ತಲೆ ಅಥವಾ ಇತರ ಸ್ಥಾನಗಳನ್ನ ಛಾಯಾಚಿತ್ರ ಮಾಡಿದ್ರು. ಸ್ಥಳೀಯ ಅಧಿಕಾರಿಗಳ ಪೂರ್ವಜ್ಞಾನದ ಅಪರೂಪಗಳ ನಡುವೆ ಸ್ಥಳೀಯ ಪತ್ರಿಕೆ ದೈನಿಕ್ ನವಜ್ಯೋತಿ ಮತ್ತು ನಂತರದ ಪೊಲೀಸ್ ತನಿಖೆಗಳ ಮೂಲಕ ಹಗರಣ ಬೆಳಕಿಗೆ ಬಂದಿತ್ತು. ಕೋಮು ಉದ್ವಿಗ್ನತೆ ಹೆಚ್ಚಾದ ಸಂದರ್ಭದಲ್ಲಿ ಈ ಪ್ರಕರಣ ಬೆಳಕಿಗೆ ಬಂದಿದೆ ಎಂದು ಸಿಐಡಿ ಅಪರಾಧ ವಿಭಾಗದ ಆಗಿನ ಪೊಲೀಸ್ ವರಿಷ್ಠಾಧಿಕಾರಿ ಎನ್ಕೆ ಪಟ್ನಿ ಗಮನಿಸಿದ್ರು. ಬಲಿಪಶುಗಳು ಯುವ ಹಿಂದೂ ಹುಡುಗಿಯರು ಮತ್ತು ಆರೋಪಿಗಳು ಧಾರ್ಮಿಕ ಮತ್ತು ಸ್ಥಳೀಯ ಪ್ರಭಾವ ಹೊಂದಿರುವ ಮುಸ್ಲಿಂ ಕುಟುಂಬಗಳಿಂದ ಬಂದವರು ಎಂಬುದನ್ನು ಪರಿಗಣಿಸಿ ಕೋಮು ಭಾವನೆಗಳನ್ನು ಪಡೆದುಕೊಳ್ಳದೆ ಈ ವಿಷಯವನ್ನ ತನಿಖೆ ಮಾಡುವಲ್ಲಿನ ಸವಾಲುಗಳನ್ನು ಅವರು ಎತ್ತಿ ತೋರಿಸಿದ್ರು. ಸೆಪ್ಟೆಂಬರ್ 1992ರಲ್ಲಿ 18 ಅಪರಾಧಿಗಳ ಮೇಲೆ ಆರೋಪ ಹೊರಿಸಲಾಯಿತು. ಅವರಲ್ಲಿ ಒಬ್ಬರು 1994ರಲ್ಲಿ ಆತ್ಮಹತ್ಯೆ ಮಾಡಿಕೊಂಡರು. ವಿಚಾರಣೆಗೆ ಹಾಜರಾದ ಮೊದಲ 8 ಜನರಿಗೆ ಜೀವಾವಧಿ ಶಿಕ್ಷೆ ವಿಧಿಸಲಾಯಿತು. ಆದರೆ ನಾಲ್ವರನ್ನು ನಂತರ 2001ರಲ್ಲಿ ರಾಜಸ್ಥಾನ ಹೈಕೋರ್ಟ್ ಖುಲಾಸೆಗೊಳಿಸಿತ್ತು. 2007ರಲ್ಲಿ ಫಾರೂಕ್ ಚಿಶ್ತಿ ಅವರನ್ನು ತ್ವರಿತ ನ್ಯಾಯಾಲಯವು ತಪ್ಪಿತಸ್ಥರೆಂದು ಘೋಷಿಸಿತ್ತು. ಆದರೆ ಸಮಯ ಕಳೆದ ನಂತರ 2013ರಲ್ಲಿ ಬಿಡುಗಡೆ ಮಾಡಲಾಯಿತು. ನಿವೃತ್ತ ರಾಜಸ್ಥಾನ ಡಿಜಿಪಿಒ ಮಹೇಂದ್ರ ಭಾರದ್ವಾಜ್ ಆರೋಪಿಗಳ ಪ್ರಭಾವವು ಬಲಿಪಶುಗಳಾಗಿ ಸಾಕ್ಷ್ಯ ಹೇಳಲು ಕಷ್ಟಕರವಾಗಿದೆ ಎಂದು ಗಮನಿಸಿದ್ರು. ಸುಪ್ರೀಂ ಕೋರ್ಟ್ ತನ್ನ ಅವಲೋಕನಗಳಲ್ಲಿ ಒಪ್ಪಿಕೊಂಡಿರುವ ಕಳವಳ ಮತ್ತು ಅವರ ಭವಿಷ್ಯದ ಜೀವನದ ಮೇಲೆ ಸಂಭಾವ್ಯ ಪರಿಣಾಮಗಳಿಂದಾಗಿ ಅನೇಕ ಬಲಿಪಶುಗಳು ಸಾಕ್ಷ್ಯ ಹೇಳಲು ನಿರಾಕರಿಸಿದ್ದಾರೆ ಎಂದು ಸುಪ್ರೀಂ ಕೋರ್ಟ್ ಒಪ್ಪಿಕೊಂಡಿದೆ. 1992ರಲ್ಲಿ ಅಜ್ಮೀರ್ನಲ್ಲಿ ನಡೆದ ಕೊಲೆ ಪ್ರಕರಣದಲ್ಲಿ ಭಾಗಿಯಾಗಿದ್ದ ಖಲೀಲ್ ಚಿಶ್ತಿ ಭಾಗಿಯಾಗಿರುವುದು ಸೇರಿದಂತೆ ಈ ಪ್ರಕರಣವು ಈ ಪ್ರದೇಶದ ಇತರ ಅಪರಾಧ ಚಟುವಟಿಕೆಗಳಿಗೂ ಸಂಬಂಧಿಸಿದೆ. ಈ ಬ್ಲಾಕ್ಮೇಲ್ ಕಾರ್ಯಾಚರಣೆಯನ್ನು ಸರಣಿ ಅಪರಾಧಿಗಳ ಸರಮಾಳೆ ನಡೆಸುತ್ತಿದೆ ಎಂದು ತಿಳಿದುಬಂದಿದೆ. ಸ್ಥಳೀಯ ರಾಜಕೀಯವಾಗಿ ಪ್ರಭಾವಿ ಪುರುಷರ ನಿರ್ದಿಷ್ಟ ಗುಂಪು ಯುವತಿಯರನ್ನ ಗುರಿಯಾಗಿಸಿಕೊಂಡಿತ್ತು. ಉದಾಹರಣೆಗೆ, ಮೊದಲನೆಯದಾಗಿ ಫಾರೂಕ್ ಚಿಶ್ತಿ ಅಜ್ಮೀರ್ನ ಸೂಫಿಯಾ ಸೆಕೆಂಡರಿ ಶಾಲೆಯ ಹುಡುಗಿಯರಲ್ಲಿ ಒಬ್ಬಳನ್ನ ಆಮಿಷ ಒಡ್ಡಿ ಅವಳ ಲೈಂಗಿಕ ಫೋಟೋಗಳನ್ನ ತೆಗೆದುಕೊಂಡ್ರು. ನಂತರ ಆರೋಪಿಯು ಹುಡುಗಿಯರನ್ನ ತನ್ನ ಸಹಪಾಠಿಗಳು ಮತ್ತು ಸ್ನೇಹಿತರಿಗೆ ಪರಿಚಯಿಸುವಂತೆ ಬ್ಲ್ಯಾಕ್ಮೇಲ್ ಮಾಡಿದ್ದನು. ಅಂತಿಮವಾಗಿ ಇತರ ಹುಡುಗಿಯರ ಮೇಲೆ ಅತ್ಯಾಚಾರ, ಲೈಂಗಿಕ ಶೋಷಣೆ ಮತ್ತು ಅವರ ಚಿತ್ರಗಳನ್ನ ತೋಟದ ಮನೆಯಲ್ಲಿ ತೆಗೆದುಕೊಳ್ಳಲಾಯಿತು. ಈ ಚಕ್ರವು ಹೀಗೆ ಮುಂದುವರಿಯಿತು. ಗ್ಯಾಂಗ್ ತನ್ನ ಕಾರ್ಯಾಚರಣೆಯನ್ನ ವಿಸ್ತರಿಸುವುದನ್ನ ಮತ್ತು ಹೆಚ್ಚಿಸುತ್ತಿರುವ ಸಂಖ್ಯೆಯ ಹುಡುಗಿಯರನ್ನು ಬಲಿಪಶುಗಳನ್ನಾಗಿ ಮಾಡುವುದನ್ನ ಮುಂದುವರಿಸಿತ್ತು. ಅವರು ಹುಡುಗಿಯರನ್ನ ರಾಜಸ್ಥಾನಗಳಲ್ಲಿ ಛಾಯಾಚಿತ್ರ ಮಾಡಿದ್ದರು. ಬಲಿಪಶುಗಳನ್ನ ಶೋಷಿಸಲು ಚಿತ್ರಗಳನ್ನ ಬಳಸಿದ್ರು. ಅಜ್ಮೀರ್ ಅತ್ಯಾಚಾರ ಹಗರಣದ ಪ್ರಸಿದ್ಧ ಕಾಲಾನುಕ್ರಮವು 1990ರಲ್ಲಿ ಪ್ರಾರಂಭವಾಗುತ್ತದೆ. ಬಲಿಪಶುಗಳಲ್ಲಿ ಸಾವಿತ್ರಿ ಶಾಲೆಯ 12ನೇ ತರಗತಿಯ ವಿದ್ಯಾರ್ಥಿನಿಯೂ ಇದ್ದಳು. ಅವಳು ಕಾಂಗ್ರೆಸ್ ಪಕ್ಷಕ್ಕೆ ಸೇರಲು ಆಶಿಸಿದ್ಲು. ನಫೀಸ್ ಮತ್ತು ಫಾರೂಕ್ ಚಿಶ್ತಿ ಅವರ ಪರಿಚಯಸ್ಥರೊಬ್ಬರು ಆಕೆಗೆ ನಫೀಸ್ ಮತ್ತು ಫಾರೂಕ್ ಚಿಶ್ತಿ ಅವರನ್ನ ಪರಿಚಯಿಸಿದ್ರು. ಅವರು ಪ್ರಭಾವಶಾಲಿಗಳಾಗಿದ್ದು ಆಕೆಯ ರಾಜಕೀಯ ಮಹತ್ವಾಕಾಂಕ್ಷೆಗಳನ್ನ ಸಾಧಿಸಲು ಸಹಾಯ ಮಾಡಬಹುದು ಎಂದು ಅವರು ಭರವಸೆ ನೀಡಿದ್ರು. 2003ರ ಸುಪ್ರೀಂ ಕೋರ್ಟ್ ತೀರ್ಪಿನಲ್ಲಿ ದಾಖಲಾಗಿರುವ ಆಕೆಯ ಸಾಕ್ಷ್ಯದ ಪ್ರಕಾರ ಚಿಶ್ತಿ ಜೋಡಿ ಆಕೆಯನ್ನ ಸುಂದರಗೊಳಿಸಿ ಲೈಂಗಿಕ ದೌರ್ಜನ್ಯ ಎಸಗಿ ನಂತರ ಬ್ಲ್ಯಾಕ್ಮೇಲ್ ಮಾಡಿತ್ತು. ಕಾಂಗ್ರೆಸ್ ಸೇರಲು ಸಹಾಯ ಮಾಡುವ ನೆಪದಲ್ಲಿ ಈ ತರಹ ಯುವತಿಯರನ್ನ ತಮ್ಮ ವಲಯಕ್ಕೆ ಕರೆತರುವಂತೆ ಅವರು ಅವಳನ್ನ ಒತ್ತಾಯಿಸುತ್ತಿದ್ದರು. ನಫೀಸ್ ಮತ್ತು ಫಾರೂಕ್ ತಮ್ಮ ವ್ಯಾನ್ನಲ್ಲಿ ಲಿಫ್ಟ್ ನೀಡುವ ಮೂಲಕ ಮತ್ತು ಪಕ್ಷಕ್ಕೆ ಅವಳ ಪ್ರವೇಶದ ಬಗ್ಗೆ ಚರ್ಚಿಸುವುದಾಗಿ ಭರವಸೆ ನೀಡುವ ಮೂಲಕ ಆಕೆಯ ವಿಶ್ವಾಸವನ್ನ ಗಳಿಸಿದ್ರು. ಬದಲಾಗಿ ಅವರು ಆಕೆಯನ್ನ ಒಂದು ತೋಟದ ಮನೆಗೆ ಕರೆದೊಯ್ದ್ರು. ಅಲ್ಲಿ ನಫೀಸ್ ಆಕೆಯ ಮೇಲೆ ಹಲ್ಲೆ ನಡೆಸಿ ಘಟನೆಯನ್ನ ಬಹಿರಂಗಪಡಿಸಿದ್ರೆ ಜೀವ ಬೆದರಿಕೆ ಹಾಕಿದ್ರು. ಇದು ಇದೇ ರೀತಿಯ ಹಲ್ಲೆಗಳ ಸರಣಿಯ ಆರಂಭವನ್ನ ಗುರುತಿಸಿತು. ಕೆಲವೊಮ್ಮೆ ಸಂತ್ರಸ್ತರಿಗೆ ಆಕೆಯ ಸಹೋದರರೆಂದು ಪರಿಚಯಿಸಲ್ಪಡುವ ಅಪರಾಧಿಗಳು ಅವರನ್ನ ಫಾಯ್ ಸಾಗರ್ ರಸ್ತೆಯಲ್ಲಿರುವ ಫಾರ್ಮ್ ಹೌಸ್ ಅಥವಾ ಫಾರೂಕ್ನ ಬಂಗಲೆಯಲ್ಲಿ ಪಾರ್ಟಿಗಳಿಗೆ ಆಹ್ವಾನಿಸುತ್ತಿದ್ರು. ಈ ಮಹಿಳೆಯರಲ್ಲಿ ಅನೇಕರಿಗೆ ಒಬ್ಬ ಅಥವಾ ಹೆಚ್ಚಿನ ಪುರುಷರು ಮಾದಕ ದ್ರವ್ಯ ಸೇವಿಸಿ ಲೈಂಗಿಕ ದೌರ್ಜನ್ಯ ಎಸಗಿದ್ರು. ಅವರು ಬಲಿಪಶುಗಳನ್ನ ಮೌನವಾಗಿ ಇಡಲು ಬ್ಲ್ಯಾಕ್ಮೇಲ್ ಮಾಡಲು ಆಗಾಗ್ಗೆ ಅತ್ಯಾಚಾರಗಳ ಛಾಯಾಚಿತ್ರಗಳನ್ನ ತೆಗೆದುಕೊಳ್ತಿದ್ರು. ಗಮನಾರ್ಹ ಧಾರ್ಮಿಕ ಮತ್ತು ರಾಜಕೀಯ ಪ್ರಭಾವ ಹೊಂದಿದ್ದ ಚಿಶ್ತಿ ಕುಟುಂಬವನ್ನ ಅವರ ಸ್ಥಾನಮಾನದಿಂದ ರಕ್ಷಿಸಲಾಗಿತ್ತು ಎಂದು ಆರೋಪಿಸಲಾಗಿದೆ. ಪತ್ರಕರ್ತ ಸಂತೋಷ್ ಗುಪ್ತಾ ಅವರ ಪ್ರಕಾರ ಪೊಲೀಸ್ ವರಿಷ್ಠಾಧಿಕಾರಿಗಳಿಂದ ಹಿಡಿದು ಸ್ಟೇಷನ್ ಹೌಸ್ ಅಧಿಕಾರಿಗಳವರೆಗೆ ಕಾನೂನು ಜಾರಿ ಅಧಿಕಾರಿಗಳು ಕಾನೂನು ವಿಷಯಗಳಲ್ಲಿ ಚಿಶ್ತಿಗಳ ಮಧ್ಯಸ್ಥಿಕೆಯನ್ನ ಹೆಚ್ಚಾಗಿ ಬಯಸುತ್ತಿದ್ರು. ಇದರಿಂದಾಗಿ ಅವರನ್ನ ಹೊಣೆಗಾರರನ್ನಾಗಿ ಮಾಡುವುದು ಕಷ್ಟಕರವಾಗಿತ್ತು.
ದುಷ್ಕರ್ಮಿಗಳ ಅಪರಾಧದ ಛಾಯಾಚಿತ್ರಗಳನ್ನು ಅಭಿವೃದ್ಧಿಪಡಿಸಿದ್ದ ಫೋಟೋ ಲ್ಯಾಬ್ನ ನೌಕರರು ಚಿತ್ರಗಳನ್ನ ಪ್ರಸಾರ ಮಾಡಲು ಪ್ರಾರಂಭಿಸಿದ್ದಾಗ ಈ ಹಗರಣವು ಸಾರ್ವಜನಿಕರ ಗಮನಕ್ಕೆ ಬಂದಿತ್ತು. ರೀಲ್ ಡೆವಲಪರ್ ಒಬ್ಬ ತನ್ನ ನೆರೆಯ ದೇವೇಂದ್ರ ಜೈನ್ಗೆ ಫೋಟೋಗಳ ಬಗ್ಗೆ ಹೆಮ್ಮೆಯಿಂದ ಹೇಳಿಕೊಂಡನು. ನಂತರ ಅವನು ಪತ್ರಿಕೆಗಳನ್ನ ಮಾಡಿ ದೈನಿಕ್ ನವಜ್ಯೋತಿ ಮತ್ತು ಸ್ಥಳೀಯ ವಿಶ್ವ ಹಿಂದೂ ಪರಿಷತ್ ಗುಂಪಿಗೆ ವಿತರಿಸಿದ್ದನು. ವಿಎಚ್ಪಿ ಕಾರ್ಯಕರ್ತರು ಚಿತ್ರಗಳನ್ನ ಪೊಲೀಸರಿಗೆ ರವಾನಿಸಿದ್ರು. ಇದು ವಿಚಾರಣೆಗೆ ಕಾರಣವಾಯಿತು. ಏಪ್ರಿಲ್ 21, 1992ರಂದು ಪತ್ರಕರ್ತ ಸಂತೋಷ್ ಗುಪ್ತಾ ದೈನಿಕ್ ನವಜ್ಯೋತಿಯಲ್ಲಿ ಲೈಂಗಿಕ ಶೋಷಣೆಯ ಕುರಿತು ಮೊದಲ ವರದಿಯನ್ನ ಪ್ರಕಟಿಸಿದ್ರು. ಆದಾಗ್ಯೂ ಮೇ 15, 1992ರಂದು ಬಲಿಪಶುಗಳ ಮಸುಕಾದ ಚಿತ್ರಗಳನ್ನ ಒಳಗೊಂಡ ಎರಡನೇ ವರದಿಯು ಸಾರ್ವಜನಿಕ ಆಕ್ರೋಶಕ್ಕೆ ಕಾರಣವಾಯಿತು. ಈ ಪ್ರಕರಣವು ವ್ಯಾಪಕ ಗಮನ ಸೆಳೆಯಿತು. ಹಗರಣದ ಬಗ್ಗೆ ಸಾರ್ವಜನಿಕ ಆಕ್ರೋಶದಿಂದಾಗಿ ಮೇ 18, 1992ರಂದು ಅಜ್ಮೀರ್ರನ್ನು ಸಂಪೂರ್ಣವಾಗಿ ಸ್ಥಗಿತಗೊಳಿಸಲಾಯಿತು. ಅತ್ಯಾಚಾರದ ನಂತರ ಹೆಚ್ಚಿನ ಬಲಿಪಶುಗಳು ಕಿರುಕುಳ ಮತ್ತು ಬೆದರಿಕೆಯನ್ನ ಅನುಭವಿಸಿದ್ರು. ಆದರೆ ಸಮಾಜ ಅಥವಾ ಅವರ ಕುಟುಂಬಗಳಿಂದ ಯಾವುದೇ ಬೆಂಬಲ ದೊರೆಯಲಿಲ್ಲ. ಪೊಲೀಸ್ ತನಿಖೆಗಳ ಪ್ರಕಾರ ಸುಮಾರು 6 ಬಲಿಪಶುಗಳು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಎಂದು ಹೇಳಲಾಗುತ್ತದೆ. ಅಜ್ಮೀರ್ ದರ್ಗಾವನ್ನು ನೋಡಿಕೊಳ್ಳುವ ಅಂಜುಮನ್ ಸಮಿತಿಯ ಜಂಟಿ ಕಾರ್ಯದರ್ಶಿ ಮುಸಬ್ಬಿರ್ ಹುಸೇನ್ ಇಂಡಿಯನ್ ಎಕ್ಸ್ಪ್ರೆಸ್ಗೆ ಅಪರಾಧದ ಸ್ವರೂಪದಿಂದಾಗಿ ಅಜ್ಮೀರ್ನಲ್ಲಿ ಯಾರೂ ಮಾತನಾಡಲು ಇಷ್ಟಪಡದ ಪ್ರಕರಣ ಇದು. ಇದು ನಮ್ಮ ನಗರದ ಇತಿಹಾಸದ ಮೇಲೆ ಒಂದು ಕಪ್ಪು ಚುಕ್ಕೆ ಎಂದು ಹೇಳಿದ್ರು. ಸಿಐಡಿ ಅಪರಾಧ ವಿಭಾಗದ ಆಗಿನ ಪೊಲೀಸ್ ವರಿಷ್ಠಾಧಿಕಾರಿ ಎನ್ಕೆ ಪಟ್ನಿ ಭಾರತದಲ್ಲಿ ಕೋಮು ಉದ್ವಿಗ್ನತೆ ಹೆಚ್ಚುತ್ತಿರುವ ಅವಧಿಯಲ್ಲಿ ಈ ಪ್ರಕರಣ ಹೊರಹೊಮ್ಮಿದೆ ಎಂದು ಹೇಳಿದ್ರು. ಪ್ರಮುಖ ಆರೋಪಿಗಳು ಮುಸ್ಲಿಮರು ಮತ್ತು ಹೆಚ್ಚಿನ ಬಲಿಪಶುಗಳು ಹಿಂದೂಗಳು ಎಂಬ ಕಾರಣಕ್ಕೆ ಪ್ರಕರಣದ ಕೋಮು ಪ್ರಕರಣವನ್ನ ತಡೆಯುವಲ್ಲಿನ ಸವಾಲುಗಳನ್ನ ಪಟ್ನಿ ಎತ್ತಿ ತೋರಿಸಿದ್ರು.